ಸ್ನೇಹಿತರೆ ನಮಸ್ಕಾರ. ಬೃಂದ ಫ್ಲವರ್ಸು ಇದು ನಮ್ಮ ಸ್ನೇಹಿತರದು. ದಯವಿಟ್ಟು ನೋಡಿ, ಇದನ್ನು ಪೂರ್ತಿ ಕೇಳಿ. ಇದು ಬೃಂದ ಫ್ಲವರ್ಸ್ ಅಂತ ದೇವೇಗೌಡರು ಪೆಟ್ರೋಲ್ ಬಂಕಿಂದ ಈ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಹೋಗೋ ಮಧ್ಯದಾರದಲ್ಲಿದೆ. ಇವರು ಅಲಂಕಾರ ಏನು ಯಾವುದೇ ಶುಭ ಸಮಾರಂಭಗಳಿಗೆ ಹೂವಿನ ಅಲಂಕಾರ ಮಾಡಿಕೊಡ್ತಾರೆ. ನೋಡಿ, ಬೊಕ್ಕೆಗಳು ಕೊಡ್ತಾರೆ, ಪೇಟೆಗಳು ಕೊಡ್ತಾರೆ, ಎಲ್ಲ ರೀತಿಯೂ ಇವ್ರ ಹತ್ರ. ನೋಡಿ, ಏಲಕ್ಕಿ ಹಾರ ಕೂಡ ಇದೆ. ಏಲಕ್ಕಿ ಹಾರ ಕೂಡ ಇವರು ರೆಡಿ ಮಾಡಿರ್ತಾರೆ. ನಿಮ್ಮ ಎಲ್ಲ ಶುಭ ಸಮಾರಂಭಗಳಿಗೆ, ಮದುವೆಗಾಗಿರ್ಬೋದು, ಎಂಗೇಜ್ಮೆಂಟ್ಗಾಗಿರ್ಬೋದು, ಇನ್ನು ಯಾವುದೋ ಹುಟ್ಟಿದಬ್ಬಕ್ಕಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೂ ಇಲ್ಲಿ ಇವ್ರ ಹತ್ರ ಎಲ್ಲ ವಸ್ತುಗಳಿದ್ದಾವೆ. ಮತ್ತು ವಾಸ್ತು ವಸ್ತುಗಳಿದ್ದಾವೆ. ನೋಡಿ, ಶಾಲುಗಳು ಇದ್ದಾವೆ, ಗೊಂಬೆಗಳು ಇದ್ದಾವೆ. ಇಲ್ಲೇ ಇದು ದೇವೇಗೌಡರ ಪೆಟ್ರೋಲ್ ಬಂಕ್ ಹತ್ರ ಇದೆ, ಬನಶಂಕರಿ ಎರಡನೇ ಅಂತ. ಭಾಳ ಅದ್ಭುತವಾದ ಎಲ್ಲ ಒರಿಜಿನಲ್ ಕ್ವಾಲಿಟಿ, ಒಳ್ಳೊಳ್ಳೆ ಕ್ವಾಲಿಟಿ ಸಿಗುತ್ತೆ. ನೋಡಿ, ಪೇಟೆಗಳು, ಮಹಾರಾಜರ ಪೇಟೆಗಳು ಇದ್ದಾವೆ. ನೋಡಿ, ಇಲ್ಲಿ ಮೈಸೂರು ಮಹಾರಾಜರ ಪೇಟೆಗಳು. ನಿಮ್ಮ ಯಾರಿಗಾದರೂ ಏನು ನೀವು ಸನ್ಮಾನ ಮಾಡ್ತೀವಲ್ಲ, ಅವು ಎಲ್ಲ ವಸ್ತುಗಳು ಇವ್ರ ಹತ್ರ ಸಿಗುತ್ತೆ. ಏಲಕ್ಕಿ ಹಾರ, ಮಣಿ ಹಾರ ಮತ್ತು ಗಂಧದ ಹಾರ, ಪ್ರತಿಯೊಂದು ವಸ್ತು ಏನು ನಮಗೆ ಏನು ಬೇಕಾಗಿರುತ್ತೆ ಎಲ್ಲ ವಸ್ತುಗಳು ಇವ್ರ ಹತ್ರ ಸಿಗುತ್ತೆ. ಇವರು ಕಾಂಟ್ಯಾಕ್ಟ್ ಮಾಡಿ, ಇವರ ನಂಬರ್ ಇದೆ, ನಾ ಆ ನಂಬರ್ಗೆ ಸಂಪರ್ಕಿಸಿ. ಮತ್ತು ಇವರು ಮಾಲೀಕರು ಕೂಡ ಇವಾಗ ಮಾತಾಡ್ತಾರೆ. ದಯವಿಟ್ಟು ಇದು ನಮ್ಮ ಸ್ನೇಹಿತರ ಅಂಗಡಿ ಒಂದು ಇರಲಿ ಅಂತಂದು ಹೇಳಿ ಇದನ್ನು ಹಾಕಿದ್ದೀನಿ. ಯಾವುದೇ ಉದ್ದೇಶಪೂರ್ವಕವಾಗಿ ಹಾಕಿಲ್ಲ, ಒಂದು ಜನಗಳಿಗೆ ಗೊತ್ತಾಗಲಿ ಅಂತ. ಇಲ್ಲಿ ಗೊತ್ತಿರೋರು ನಮ್ಮ ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಬಂದು ತಗೊಂಡು ಹೋಗ್ಬೋದು. ಇದು ಬೆಂಗಳೂರಲ್ಲಿದೆ, ಪದ್ಮನಾಭ ನಗರದಲ್ಲಿದೆ. ದಯವಿಟ್ಟು ನಮ್ಮ ಸ್ನೇಹಿತರು ಬನ್ನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ನಿಮಗೆ ಏನೇನು ಬೇಕೋ ಎಲ್ಲ ವಸ್ತುಗಳು ಇವ್ರ ಹತ್ರ ಸಿಗುತ್ತೆ. ಬೃಂದ ಫ್ಲವರ್ಸು ನೋಡಿ, ಮೆ ನಂಬರ್ ಅಲ್ಲೇ ಇದೆ. ಇವಾಗ ಒಳಗಡೆ ಹೋಗ್ತೀನಿ, ಅವರು ಓನರ್ ಹತ್ರನೇ ಮಾತಾಡಿಸ್ತೀನಿ. ನೋಡಿ ಸ್ನೇಹಿತರೆ. ಸರ್ ನಮಸ್ಕಾರ. ನೋಡಿ, ಇವರೇ ಬೃಂದ ಫ್ಲವರ್ ಡೆಕೋರೇಷನ್ ಮಾಲೀಕರು. ಈ ಏನು ಇವ್ರ ಅಂಗಡಿಲಿ, ಏನು ಹೂವಿನ ಅಂಗಡಿಲಿ ಪ್ರತಿಯೊಂದು ಶುಭ ಸಮಾರಂಭಗಳಿಗೆ, ಮದುವೆ ಆಗಿರ್ಬೋದು, ಹುಟ್ಟುಹಬ್ಬ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಎಲ್ಲ ಶುಭ ಸಮಾರಂಭಗಳಿಗೂ ಇವರು ಅಲಂಕಾರ ಮಾಡಿಕೊಡ್ತಾರೆ. ಇವರು ಇವ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಮತ್ತು ಏನೇನು ಮಾಡಿಕೊಡ್ತಾರೆ ಇವರು ಹೇಳ್ತಾರೆ, ಸ್ವಲ್ಪ ಕೇಳಿ ಸರ್. ಎಲ್ಲಿ ನಮ್ಮ ಜನಗಳಿಗೆ ಹೇಳಿ ಸರ್.
ಸರ್, ನಮ್ಮದು ಬೃಂದಾ ಫ್ಲೋರಿಸ್ಟ್ ಅಂತ. ನಮ್ಮ ನಮ್ಮದು ಬೃಂದಾ ಫ್ಲೋರಿಸ್ಟ್ ಅಂತ, thirtieth main, one two nine three, Banashankari second stage, near Deve Gowda petrol bunk sir. ನಾವು ಮದುವೆಗೆ, ಎಂಗೇಜ್ಮೆಂಟ್ಗೆ, ಹುಟ್ಟುಹಬ್ಬಕ್ಕೆ, ಗೃಹ ಪ್ರವೇಶಕ್ಕೆ ಎಲ್ಲ ರೀತಿ ಅಲಂಕಾರ ಮಾಡಿಕೊಡ್ತೀವಿ ಸರ್ ಹೂವದ್ದು. ಆಮೇಲೆ ನಮ್ಮಲ್ಲಿ ಪೇಟ ಸಿಗುತ್ತೆ, ಹಾರ, ಪೇಟ, ಶಾಲು, ಬರ್ತ್ಡೇಗೆ ಏನೇನು ಬೇಕೋ ಆ ಐಟಮ್ ಎಲ್ಲ ಸಿಗುತ್ತೆ ಸರ್.
ಸರ್, ನೀವು ಯಾವ್ಯಾವ ಶುಭ ಸಮಾರಂಭಗಳಿಗೆ ನೀವೆಲ್ಲ ಅಲಂಕಾರ ಮಾಡಿಕೊಡ್ತೀರಿ ಸರ್?
ಸರ್, ನಾವು ಮದುವೆಗೆ, ಎಂಗೇಜ್ಮೆಂಟ್ಗೆ, ಆಮೇಲೆ ಕಾರ್ ಡೆಕೋರೇಷನ್ನು, ಸೀಮಂತ ಕಾರ್ಯಕ್ರಮ, ಬರ್ತ್ಡೇಗೆ ಪ್ರತಿಯೊಂದಕ್ಕೂ ಡೆಕೋರೇಷನ್ ಮಾಡಿಕೊಡ್ತೀವಿ ಸರ್. ನಮ್ಮ ಅಂಗಡಿ ವ್ಯಾಪ್ತಿಲಿ ಒಂದು ಹತ್ತು ಕಿಲೋಮೀಟ್ರ್ ಸರೌಂಡಿಂಗ್ಸ್ ಏನಿದೆ, ಎಲ್ಲೇ ಇದ್ದರೂ ಫೋನ್ ಮಾಡಿದರೆ ನಾನು ಬಂದು ಮಾಡಿಕೊಡ್ತೀನಿ ಸರ್.
ನಿಮ್ಮ ನಂಬರ್ ಹೇಳಿ ಹಂಗೆ.
Nine seven three eight nine three zero nine double four.
ದಯವಿಟ್ಟು ಒಂದ್ಸತಿ ಕನ್ನಡದಲ್ಲಿ ಹೇಳಿ.
ಸರ್, ನಿಮ್ಮ ನಂಬರ್ ದಯವಿಟ್ಟು ನಮ್ಮ ಕನ್ನಡದವ್ರಿಗೆ ಕನ್ನಡದಲ್ಲಿ ಹೇಳಿ ಸರ್, ಕನ್ನಡದಲ್ಲೇ ಗೊತ್ತಾಗುತ್ತೆ.
ಒಂಬತ್ತು ಏಳು ಮೂರು ಎಂಟು ಒಂಬತ್ತು ಮೂರು ಸೊನ್ನೆ ಒಂಬತ್ತು ನಾಲ್ಕು ನಾಲ್ಕು.
ಹಾಂ, ಒಂದೇ ನಂಬರ್ ಸರ್ ಇರೋದು?
ಹಾಂ, ಒಂದೇ ನಂಬರ್ ಸರ್.
ಎಲ್ಲ ಅಲಂಕಾರಕ್ಕೂ ನೀವು ಮಾಡಿಕೊಡ್ತೀರಿ.
ಖಂಡಿತ ಸರ್.
ಬೆಂಗಳೂರಿಂದ ಇಲ್ಲಿ ನಿಮ್ಮ ಅಂಗಡಿಯಿಂದ ಒಂದು ಹತ್ತು ಕಿಲೋಮೀಟ್ರು.
ಒಂದು ಇಲ್ಲಿ ನಮ್ಮ ಅಂಗಡಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ಎಲ್ಲೇ ಇದ್ದರೂ ಮಾಡಿಕೊಡೋಣ ಸರ್. ಆಮೇಲೆ ಕಾರ್ ಡೆಕೋರೇಷನು, ಆಮೇಲೆ ಬಲ್ಕಾಗಿ ಬೊಕ್ಕೇಸ್ ಬೇಕು ಅಂದರೆ ಫಂಕ್ಷನ್ಸ್ಗಳಿಗೆ ಬೊಕ್ಕೇಸ್ ಸಿಗ್ತದೆ, ಪೇಟ ಸಿಗುತ್ತೆ, ಹಾರ ಸಿಗುತ್ತೆ, ಶಾಲ್ ಸಿಗುತ್ತೆ, ಆಮೇಲೆ ವಾಸ್ತು ಬಾಂಬು ಪ್ಲ್ಯಾಂಟ್ ಸಿಗ್ತದೆ, ಪ್ರತಿಯೊಂದು ನಮ್ಮಲ್ಲಿ ಸಿಗ್ತದೆ ನೋಡಿ ಸರ್.
ಹಾಂ, ಓಕೆ ಸರ್, ಧನ್ಯವಾದಗಳು ಸರ್ ನಮಗೆ.
ಹ್ಞೂ
ನೋಡಿ, ಇದೆ ಅವ್ರ ಅಂಗಡಿ. ಎಲ್ಲ ಪೇಟಗಳು ಇದ್ದಾವೆ, ಮಹಾರಾಜರು ಪೇಟಗಳು ಇದ್ದಾವೆ, ಎಲ್ಲ ಥರ ಪೇಟಗಳು ಇವ್ರ ಅಂಗಡೀಲಿ ಸಿಗ್ತವೆ.
ಏಲಕ್ಕಿ ಹಾರ.
ಮತ್ತು ಏಲಕ್ಕಿ ಹಾರ ಸಿಗುತ್ತೆ ನೋಡಿ, ಏಲಕ್ಕಿ ಹಾರ ಎಲ್ಲ ಪ್ರತಿಯೊಂದೂ ಸಿಗುತ್ತೆ, ಗೊಂಬೆಗಳು ಎಲ್ಲ ಎಲ್ಲದೂ ಸಿಗುತ್ತೆ ಈ ಅಂಗಡಿಯಿಂದ. ಇದು ದೇವೇಗೌಡರ ಪೆಟ್ರೋಲ್ ಬಂಕಿಂದ ಕೆಂಪೇಗೌಡ ಇನ್ಸ್ಟಿಟ್ಯೂಟು ಹೋಗೋ ಮಧ್ಯ ಇದ್ದಾರೆ. ಇಲ್ಲಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಇವರು ಮಾಡಿಕೊಡ್ತಾರೆ. ನೀವು ಅವ್ರ ನಂಬರ್ಗೆ ಒಂದು ಎರಡು ದಿನ ಮೂರು ದಿನ ಮುಂಚೆ ಮಾಡಿದ್ರೆ ನೀವು ಇರೋ ಹತ್ರಕ್ಕೆ ತಂದು ಕೊಡ್ತಾರೆ. ಎಲ್ಲರೂ ಸಂಪರ್ಕ ಮಾಡಿ ಇವ್ರನ್ನ.